ನಾನು ಹೆಚ್ಚಿಗೆ ಏನು ಹೇಳಲ್ಲ, ದೇವರ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ಮುಂದೆ ನೋಡೋಣ, ಸದ್ಯಕ್ಕೆ ನಾನು ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ ಅಂತ ರೇವಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೈಲಿನಿಂದ ರಿಲೀಸ್ ಆದ ಬಳಿಕ ರೇವಣ್ಣ ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಬೆಂಗಳೂರಿನ ಬಸವನಗುಡಿಯಲ್ಲಿ hd revanna ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಿಡ್ನಾಪ್ ಕೇಸ್ನಲ್ಲಿ ಐದು ದಿನಗಳ ಕಾಲ ಅವರು ನ್ಯಾಯಾಂಗ ಬಂಧನದಲ್ಲಿದ್ದರು. ನಿನ್ನೆ ಸಂಜೆ ಆರು ಮೂವತ್ತರ ಸುಮಾರಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಅವರಿಗೆ ಬೇಲನ್ನು ಕೂಡ ಕೊಡುತ್ತೆ, ಷರತ್ತುಬದ್ಧ ಜಾಮೀನು ಕೂಡ ಅವರಿಗೆ ಸಿಗುತ್ತೆ. ಇವತ್ತು ಜೈಲಿನ ಪ್ರೊಸೆಸ್ ಏನಿರುತ್ತೆ, ಪ್ರೊಸೀಜರ್ಗಳೇನು ಕಂಪ್ಲೀಟ್ ಆಗುತ್ತೆ, ಕಂಪ್ಲೀಟ್ ಆದಮೇಲೆ ಅವರು ರಿಲೀಸ್ ಆಗ್ತಾರೆ. ನೇರವಾಗಿ ದೇವೇಗೌಡರ ಮನೆಗೆ ಹೋಗ್ತಾರೆ, ತಂದೆ ತಾಯಿಯ ಆಶೀರ್ವಾದವನ್ನು ಪಡೀತಾರೆ. ಇನ್ನು ಬಸವನಗುಡಿಯ ತಮ್ಮ ನಿವಾಸದ ಬಳಿ ಅವರು ರಿಯಾಕ್ಷನ್ ಅನ್ನು ಕೊಟ್ಟಿರುವಂಥದ್ದು. ನಾನು ಹೆಚ್ಚಿಗೆ ಏನು ಮಾತನಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯದ ಮೇಲೆ ನಮಗೆ ಗೌರವ ಇದೆ, ಮುಂದೆ ತನಿಖೆ ಏನಾಗುತ್ತೆ ನೋಡೋಣ, ಸದ್ಯಕ್ಕೆ ನಾನು ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ ಅಂತ ರೇವಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನ ಬಸವನಗುಡಿಯಲ್ಲಿ ಅವರು ಮಾತನಾಡಿರುವಂಥದ್ದು. ಇನ್ನು ರೇವಣ್ಣ ಅವರು ಇವತ್ತು ಜೈಲಿನಿಂದ ರಿಲೀಸ್ ಆದ ಬಳಿಕ ಅವರ ಅಭಿಮಾನಿಗಳು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಲ್ಲೂ ಕೂಡ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ನಿನ್ನೆ ಸಂಜೆ ಬೇಲ್ ಸಿಕ್ಕ ತಕ್ಷಣವೇ ಪಟಾಕಿಯನ್ನು ಸಿಡಿಸಲಾಗಿತ್ತು ಹೊಳೆ ನರಸೀಪುರದಲ್ಲಿ. ಇವತ್ತು ಕೂಡ ಬೆಳಗ್ಗೆಯಿಂದಲೂ ಕೂಡ ಜೈಲಿನ ಬಳಿ ಅನೇಕ ಅವರ ಅಭಿಮಾನಿಗಳು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಕೂಡ ಜಮಾವಣೆಗೊಂಡಿದ್ದರು. ಅವರನ್ನ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ಕೂಡ ಹರಸಾಹಸವನ್ನ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸದ್ಯಕ್ಕೆ ರೇವಣ್ಣ ಅವರು ಮಾಜಿ ಪ್ರಧಾನಿ ದೇವೇಗೌಡರ ಆಶೀರ್ವಾದ ಮತ್ತು ತಾಯಿ ಚೆನ್ನಮ್ಮ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಅದಾದ ಮೇಲೆ ಬಸವನಗುಡಿಯ ನಿವಾಸಕ್ಕೂ ಕೂಡ ತೆರಳಿದ್ದಾರೆ. ತೆರಳಿಯಲ್ಲಿ ತಮ್ಮ ಆಪ್ತರೊಂದಿಗೆ ಸಮಾಲೋಚನೆಯನ್ನು ಕೂಡ ನಡೆಸಿದ್ದಾರೆ. ಈ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನು ಕೊಡೋದಕ್ಕೆ ಅವರು ನಿರಾಕರಣೆ ಮಾಡಿರುವಂಥದ್ದು. ನನಗೆ ಮೇಲೆ ನನಗೆ ದೇವರ ಮೇಲೆ ನಂಬಿಕೆ ಇದೆ, ಕೋರ್ಟ್ ಕೋರ್ಟ್ ಮೇಲೂ ಕೂಡ ಗೌರವ ಇದೆ, ಮುಂದೆ ಏನಾಗುತ್ತೆ ನೋಡೋಣ ಪ್ರಕರಣದಲ್ಲಿ, ಸದ್ಯಕ್ಕೆ ನಾನು ಯಾವುದೇ ಕಾರಣಕ್ಕೂ ರಿಯಾಕ್ಟ್ ಮಾಡೋದಿಲ್ಲ ಅಂತ ರೇವಣ್ಣ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ರೇವಣ್ಣ ಅವರು ಐದು ದಿನ ಏನು ಜೈಲಿನಲ್ಲಿದ್ರಂತ ಇದ್ರಲ್ಲ, ಆ ಸಂದರ್ಭದಲ್ಲಿ ಅವರು ಸರಿಯಾಗಿ ನಿದ್ದೆ ಊಟ ಮಾಡಿಲ್ಲ ಅನ್ನೋದು ಅವರ ಮುಖದ ಒಂದು ಭಾವನೆಯಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಮುಖವೂ ಕೂಡ ಬಾಡು ಹೋಗಿದೆ ರೇವಣ್ಣ ಅವ್ರದ್ದು. ಯಾಕಂತಂದ್ರೆ ಮಾಜಿ ಸಚಿವರು, ತುಂಬಾ ದೊಡ್ಡ ಮಟ್ಟದ ರಾಜಕೀಯ ಪ್ರಭಾವವನ್ನು ಕೂಡ ಉಳ್ಳವರು, ಕಿಡ್ನಾಪ್ ಪ್ರಕರಣದಲ್ಲಿ ಜೈಲಿಗೆ ಹೋಗ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅವರ ಕುಟುಂಬಸ್ಥರಿಗೂ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಿಗೂ ಅಭಿಮಾನಿಗಳಿಗೂ ಕೂಡ ಶಾಕ್ ಆಗಿತ್ತು. ಸದ್ಯಕ್ಕೆ ಅವರಿಗೆ ಕೋರ್ಟ್ ಕೂಡ ಬೇಲನ್ನ ಕೊಟ್ಟಿರುವಂಥದ್ದು. ಈಗ ಅವರು ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡೋದಕ್ಕೆ ಹಿಂದೇಟನ್ನು ಹಾಕಿರುವಂಥದ್ದು.
ಜನಾರ್ದನ್ ಹೆಬ್ಬಾರ್ ಪ್ರತಿನಿಧಿ
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ನೋಡ್ತಾ ಇದ್ದೀವಿ ರೇವಣ್ಣ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಣೆ ಮಾಡಿರುವಂಥದ್ದು. ಜಸ್ಟ್ ದೇವರ ಮೇಲೆ ನಂಬಿಕೆ ಇದೆ, ಅವರು ಮಹಾನ್ ದೈವ ಭಕ್ತರು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಸದ್ಯಕ್ಕೆ ರೇವಣ್ಣ ಅವರ ಸದ್ಯದ ಪರಿಸ್ಥಿತಿ ಹೇಗಿದೆ, ಆ ಕುಟುಂಬಸ್ಥರ ಜೊತೆ ಮಾತನಾಡಿದ್ದಾರೆ, ಆ ತಂದೆ ತಾಯಿ ಆಶೀರ್ವಾದ ಪಡೆದಿದ್ದಾರೆ. ಸದ್ಯಕ್ಕೆ ರೇವಣ್ಣ ಅವರ ಮುಂದಿನ ಪಯಣ ಎಲ್ಲಿಗೆ ಅಂತ?
ವಿಶ್ವನಾಥ್, ಇದು ಎಲ್ರಿಗೂ ಕೂಡ ಇರುವಂತಹ ಪ್ರಶ್ನೆ, ಕಾಡ್ತಾ ಇರುವಂತಹ ಪ್ರಶ್ನೆ. ಯಾಕಂದ್ರೆ ರೇವಣ್ಣ ಅವರು ಹನ್ನೆರಡು ದಿನಗಳ ಕಾಲ ಎಸ್ ಐ ಟಿ ವಶದಲ್ಲಿ ಹಾಗೂ ಜೆ ಸಿ ಕಸ್ಟಡಿಯಲ್ಲಿ ನ್ಯಾಯಾಂಗ ಬಂಧನದಲ್ಲಿ ಉಳಿದು ನಂತರದಲ್ಲಿ ಈಗ ನಿವಾಸಕ್ಕೆ ವಾಪಸ್ ಆಗಿದ್ದಾರೆ. ಬಂದ ತಕ್ಷಣ ದೇವೇಗೌಡರನ್ನ ಭೇಟಿಯಾಗಿದ್ದಾರೆ, ಆಶೀರ್ವಾದ ಪಡೆದಿದ್ದಾರೆ, ತಮ್ಮ ಮನಸ್ಸಲ್ಲಿರುವಂತಹ ಎಲ್ಲ ನೋವನ್ನ ಹೊರ ಹಾಕಿ ಕಣ್ಣೀರ್ ಹಾಕಿದ್ದಾರೆ. ದೇವೇಗೌಡರು ಕೂಡ ಕಣ್ಣೀರ್ ಹಾಕಿದ್ದಾರೆ. ಒಂದ್ ಸ್ವಲ್ಪ ಹೊತ್ತು ಆ ನಂತರದಲ್ಲಿ ಮಾತುಕತೆ ಕೂಡ ಆಗಿದೆ. ಮುಂದೆ ಕಾನೂನು ಹೋರಾಟ ಮಾಡೋಣ, ಎಲ್ಲವೂ ಕೂಡ ಒಂದು ಕೆಟ್ಟ ಸಮಯ ಅಂತ ಹೇಳಿ ಇದನ್ನೆಲ್ಲವನ್ನು ಕೂಡ ಎದುರಿಸಿ ಮುಂದೆ ಹೋಗೋಣ ಅನ್ನೋ ಧೈರ್ಯವನ್ನ ಕೆಲವರು ತುಂಬಿದ್ದಾರೆ. ಆ ನಂತರದಲ್ಲಿ ದೇವೇಗೌಡರ ನಿವಾಸದಿಂದ ರೇವಣ್ಣ ದೇವಸ್ಥಾನಗಳಿಗೆ ಹೋಗಿದ್ದಾರೆ. ಟೆಂಪಲ್ ರನ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ. ಹಲವಾರು ದೇವಸ್ಥಾನಗಳಿಗೆ ಹೋಗಿ ಪೂಜೆಗಳನ್ನ ಪೂಜೆಯನ್ನ ಮಾಡಿ ಸಲ್ಲಿಸಿ ಅಲ್ಲಿಂದ ಪ್ರಸಾದ ಬಂದು ಮನೆಗೆ ಬಂದು, ಬಹುಶಃ ಯಾವುದೋ ಒಂದು ದೇವಸ್ಥಾನದಲ್ಲಿ ಅರ್ಚಕರು ಹೇಳಿರ್ಬೋದು ಅಂತ ಅನ್ಸುತ್ತೆ. ಅಲ್ಲಿಂದ ನೇರವಾಗಿ ಬಸವನಗುಡಿಯಲ್ಲಿರುವಂತಹ ರೇವಣ್ಣ ಅವರ ನಿವಾಸಕ್ಕೆ ಬಂದು ಮನೆಯಲ್ಲಿ ದೀಪ ಹಚ್ಚಿ ಅನ್ ಆ ನಂತರದಲ್ಲಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ದೇವೇಗೌಡರ ನಿವಾಸಕ್ಕೆ ವಾಪಸ್ ಆಗಿದ್ದಾರೆ. ಈಗ ವಾಪಸ್ ಆಗಿದ್ದಾರೆ, ದೇವೇಗೌಡರ ನಿವಾಸದಲ್ಲಿ ಇದ್ದಾರೆ ರೇವಣ್ಣ ಅವರು. ಕುಮಾರಸ್ವಾಮಿ ರೇವಣ್ಣ ಅವರು ಬರೋ ಮೊದಲೇನೆ ತೆರಳಿದ್ದಾರೆ. ಯಾಕಂದ್ರೆ ಅದಕ್ಕೂ ಮುಂಚಿತವಾಗಿ ರೇವಣ್ಣ ಅವರು, ಕುಮಾರಸ್ವಾಮಿ ಮತ್ತು ಆ ದೇವೇಗೌಡರು ಎಲ್ಲರೂ ಕೂಡ ಕೂತು ಮಾತುಕತೆಯನ್ನ ನಡೆಸಿದ್ದಾರೆ. ಕಾನೂನು ಹೋರಾಟ ಹೇಗಿರ್ಬೇಕು ಏನಂತ ಇದರೆಲ್ಲ ವಿಚಾರವಾಗಿ. ಮತ್ತು ಪ್ರಜ್ವಲ್ ಅವರ ಕೇಸ್, ಇಲ್ಲಿ ಎರಡು ಕೇಸ್ ಇದೆ ನಿಮ್ಗೆ ಗೊತ್ತಿರೋ ಹಾಗೆ ಎರಡು ಕೇಸ್ ಇದೆ. ಒಂದು ರೇವಣ್ಣ ಅವರದ್ದು ಕಿಡ್ನಾಪ್ ಕೇಸ್ ಕಡೆ ಒಂದ್ ಕಡೆ ಆದ್ರೆ, ಇನ್ನೊಂದು ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಇರುವಂತ ಕೇಸು. ಈ ಎರಡೂ ಕೇಸ್ನ ವಿಚಾರವಾಗಿ ಕಾನೂನು ಹೋರಾಟ ಹೇಗ್ ಮಾಡ್ಬೇಕು ಏನಂತ ಅಂತ ಹೇಳಿ ಸಂಬಂಧಪಟ್ಟ ಲಾಯರ್ಗಳನ್ನೆಲ್ಲ ಕರೆಸಿ ಅವ್ರ ಜೊತೆ ಮಾತುಕತೆ ಮಾಡೋದ್ರ ಸಂಬಂಧ ಇವರು ಮೂರು ಜನ ಕೂತು ಮಾತುಕತೆಯನ್ನ ಮಾಡಿದ್ದಾರೆ. ಒಂದು ಮಾಹಿತಿ ಪ್ರಕಾರ ವಿಶ್ವನಾಥ್ ಇರುವಂತ ವಿಚಾರ ಏನಂತಂದ್ರೆ, ರೇವಣ್ಣ ಅವರು ಇವತ್ತು ರಾತ್ರಿ ತಡರಾತ್ರಿ ಮನೆಯಿಂದ ತೆರಳುತ್ತಾರೆ ಬೇರೆ ಒಂದು ಕಡೆಗೆ ಅಂತ ಹೇಳಿ. ಒಂದು ಮೈಸೂರು ಚಾಮುಂಡೇಶ್ವರಿ ಕಡೆ ಪೂಜೆಗೆ ಸಲ್ಲಿಸೋದಕ್ಕೆ ಬೆಳಿಗ್ಗೆ ಹೋಗ್ಬೋದು ಅನ್ನೋ ಒಂದು ಒಂದು ಮಾಹಿತಿ ಆದ್ರೆ, ಇನ್ನೊಂದು ಮಾಹಿತಿ ಶೃಂಗೇರಿಗೆ ಹೋಗ್ತಾರೆ ಅಂತ ಹೇಳಿ. ಯಾಕಂದ್ರೆ ದೇವೇಗೌಡರ ಕುಟುಂಬ, ಇಡೀ ಕುಟುಂಬ ಶೃಂಗೇರಿ ಶಾರದಾಂಬೆಯನ್ನ ಬಹಳ ಅತೀವವಾಗಿ ನಂಬ್ತಾರೆ. ಅಲ್ಲಿ ಗುರುಗಳನ್ನ ಕೂಡ ನಂಬ್ತಾರೆ. ಗುರುಗಳಲ್ಲಿ ಹೋಗಿ ಆಶೀರ್ವಾದವನ್ನ ಪಡ್ಕೊಂಡ್ ಬರ್ತಾರೆ. ಯಾವುದೇ ಸಂದರ್ಭ, ಚುನಾವಣೆ ಸಂದರ್ಭ ಇರ್ಬೋದು ಅಥವಾ ಯಾವುದೇ ಸಂದರ್ಭ ಇದ್ರೂ ಪೂಜೆ ಸಲ್ಲಿಸುವಂತ ಅತ್ಯಂತ ಹೆಚ್ಚು ಸಂದರ್ಭದಲ್ಲಿ ಪೂಜೆ ಸಲ್ಲಿಸುವಂತ ಸ್ಥಳ ಅಂತಂದ್ರೆ ಶೃಂಗೇರಿ. ಅಲ್ಲಿ ಹೋಗಿ ಹಲವಾರು ಯಾಗ ಯಜ್ಞಗಳನ್ನು ಕೂಡ ಅವ್ರು ಮಾಡಿಸಿದ್ದಾರೆ. ಹಾಗಾಗಿ ನಾಳೆ ಬೆಳಿಗ್ಗೆಯಲ್ಲಿ ಹೋಗಿ ಪೂಜೆಗಳಲ್ಲಿ ತೊಡ್ಕೊಳ್ತಾರೆ ಅನ್ನುವಂತ ಮಾಹಿತಿ ಕೂಡ ಒಂದ್ ಕಡೆಯಲ್ಲಿ ಇದೆ. ಆದ್ರೆ ಯಾವುದು ಕೂಡ ಇದುವರೆಗೆ ಸ್ಪಷ್ಟ ಆಗಿಲ್ಲ. ಬಹುಶಃ ಹೋಗಬಹುದು ಅನ್ನುವಂಥದ್ದು. ಒಂದ್ ಕಡೆಯಲ್ಲಿ ನ್ಯಾಯಾಂಗ ಹೋರಾಟ, ಕಾನೂನು ಹೋರಾಟದ ವಿಚಾರವಾಗಿ ಚರ್ಚೆಯನ್ನ ನಡೆಸಿ ಆ ಬಗ್ಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ದೇವರ ಮೊರೆಯನ್ನ ಹೋಗಿದ್ದಾರೆ. ಬಸವನಗುಡಿಯಲ್ಲಿ ರೇವಣ್ಣ ಅವರು ಒಂದು ಒಂದೆರಡು ಲೈನ್ ಅನ್ನ ಮಾಧ್ಯಮ ಜೊತೆಯಲ್ಲಿ ಮಾತಾಡಿದ್ದಾರೆ. ನಾನು ಈಗ ಬೇರೆ ಯಾವುದೇ ವಿಚಾರವನ್ನು ಕೂಡ ಮಾತಾಡಲ್ಲ, ನನಗೆ ದೇವರ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗದ ಮೇಲೆ ನನಗೆ ಭರವಸೆ ಇದೆ, ನಂಬಿಕೆ ಇದೆ ವ್ಯವಸ್ಥೆ ಮೇಲೆ, ಎಲ್ಲವೂ ಕೂಡ ಕಾನೂನು ಹೋರಾಟದಲ್ಲಿ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಮುಂದೆ ನಿಮ್ಗೆ ಗೊತ್ತಾಗತ್ತೆ ಅನ್ನುವಂಥ ಮಾತನ್ನ ರೇವಣ್ಣ ಅವರು ಹೇಳಿದ್ದಾರೆ. ಇದರ ಅರ್ಥ ಒಂದು ಕಡೆಯಲ್ಲಿ ಅವರು ಕಾನೂನು ಹೋರಾಟವನ್ನ ಮುಂದುವರಿಸ್ತಾರೆ, ಇನ್ನೊಂದು ಕಡೆಯಲ್ಲಿ ದೇವರ ಮೊರೆ ಹೋಗ್ತಾರೆ ಅನ್ನೋದು ಸ್ಪಷ್ಟ ಆಗಿದೆ. ಇವತ್ತಿನಿಂದ ರೇವಣ್ಣ ಆರಂಭ ಮಾಡಿದ್ದಾರೆ.
ಹೆಬ್ಬಾರ್, ಇಲ್ಲಿ ಇಲ್ಲಿ ಒಂದು ಹೆಬ್ಬಾರ್ ಮಧ್ಯ ಇಂಟರಪ್ಟ್ ಮಾಡ್ತೀನಿ ನಾನು. ಈಗ ಸದ್ಯಕ್ಕೆ ರೇವಣ್ಣ ಅವರು ಜೈಲಿಂದ ರಿಲೀಸ್ ಆಗಿದ್ದಾರೆ, ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ನಡೆಸಿದ್ದಾರೆ, ದೇವೇಗೌಡರ ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ನೇರ ನೇರ ಆರೋಪವನ್ನು ಕುಮಾರಸ್ವಾಮಿ ಅವರು ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ಮಾತನಾಡಿರುವಂಥದ್ದು ಮಾಡಿರುವಂಥದ್ದು. ಸದ್ಯಕ್ಕೆ ಈ ವಿಷಯದ ಬಗ್ಗೆ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಮತ್ತು ಸರ್ಕಾರದ ಬಗ್ಗೆ ಏನಾದರೂ ಚರ್ಚೆಗಳಾಗಿದೆಯಾ ಮೂರ ಮಧ್ಯೆ?
ಖಂಡಿತ ಆಗಿರತ್ತೆ. ಅಂದ್ರೆ ಇಲ್ಲಿ ಕುಮಾರಸ್ವಾಮಿ ಅವರು ಹಲವಾರು ಬಾರಿ ಮಾಧ್ಯಮದ ಮುಂದೆ ಮಾತಾಡುವಾಗ ನಾವೆಲ್ಲ ನೋಡಿದೀವಿ, ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಹೇಳಿ ಮತ್ತು ಹೇಳದೆ ಎರಡು ಸಂದರ್ಭದಲ್ಲೂ ಅವರು ಆರೋಪವನ್ನ ಮಾಡಿದ್ದಾರೆ. ಎರಡು ರೀತಿಯಲ್ಲೂ ಕೂಡ ಮಹಾನಾಯಕ ಅನ್ನುವಂಥ ಪದವನ್ನ ಬಳಸಿ ಅವರು ಆರೋಪವನ್ನ ಮಾಡಿದ್ದಾರೆ. ಇದು ಬಿಜೆಪಿಯ ಕೆಲ ನಾಯಕರು ನೇರವಾಗಿ ಹೇಳಿದ್ದಾರೆ, ಇದು ಬಿಜೆಪಿ ಇದು ಜೆಡಿಎಸ್ ನಲ್ಲಿ ಮತ್ತು ಕಾಂಗ್ರೆಸ್ ನಲ್ಲಿ ಎರಡು ಕುಟುಂಬದ ನಡುವೆ ನಡುವೆ ಇರುವಂತಹ ಫೈಟ್ ಆಗಿ ಕಾಣ್ತಾ ಪರಿವರ್ತನೆ ಆಗಿದೆ. ಈ ವಿಚಾರವನ್ನ ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಅಲ್ಲಿ ಮಟ್ಟ ಬಿಜೆಪಿ ಮತ್ತು ಜೆಡಿಎಸ್ಗೆ ಮುಜುಗರವನ್ನ ತರಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ನ ಮಹಾನಾಯಕ ಮಾಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡಿದ್ದಾರೆ. ಅದರರ್ಥ ಇಲ್ಲಿ ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ಈ ವಿಚಾರವನ್ನ ಖಂಡಿತವಾಗಿಯೂ ಚರ್ಚೆ ಮಾಡೇ ಮಾಡ್ತಾರೆ, ದೇವೇಗೌಡರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಯಾಕಂದ್ರೆ ಎಸ್ ಐ ಟಿ ತನಿಖೆ ಆ ಯಾರದೋ ಹಿಡಿತದಲ್ಲಿ ನಡೀತಾ ಇದೆ, ಇದನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗದಿದ್ರೆ ಕಾನೂನು ಹೋರಾಟ ಕೂಡ ಮುಂದೆ ಕಷ್ಟ ಆಗತ್ತೆ. ಹಾಗಾಗಿ ಏನ್ ಮಾಡ್ಬೇಕು ಅನ್ನೋ ಕುರಿತಾಗಿಯೂ ಕೂಡ ಚರ್ಚೆ ನಡೆಯುತ್ತೆ. ಇದಕ್ಕೆ ಒಂದ್ ದೊಡ್ಡ ದೊಡ್ಡ ಲಾಯರ್ಗಳ ಸಂಪರ್ಕ ಇದ್ದೇ ಇದೆ ದೇವೇಗೌಡರ ಕುಟುಂಬಕ್ಕೆ. ಅವರು ಉತ್ತಮವಾದಂತ ಸಲಹೆಯನ್ನ ಕೊಟ್ಟು ಕಾನೂನು ರೀತಿ ಹೇಗೆ ಹೋರಾಟ ಮಾಡಬೇಕು ಎಲ್ಲವನ್ನು ಕೂಡ ಕೊಡ್ತಾರೆ. ಯಾಕಂದ್ರೆ ಕಾನೂನಿನಲ್ಲಿ ಕೇಳುವಂತದ್ದು ಸಾಕ್ಷಿಗಳನ್ನ, ಇಲ್ಲಿ ಸಾಕ್ಷಿ ಕೊರತೆ ಇದ್ದು ಕಾಣ್ತಾ ಇದೆ ಅಂತ ಹೇಳಿ ಕೆಲ ಆ ಮಾತುಗಳು ಕೇಳಿ ಬರ್ತಾ ಇದೆ. ತಾನು ಏನು ಮಾಡೇ ಇಲ್ಲ ಅಂತ ಹೇಳಿ ರೇವಣ್ಣ ಕೂಡ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಹೀಗಾಗಿ ಕಾನೂನು ಹೋರಾಟವನ್ನ ಮಾಡಿ ಗೆಲ್ಲುವಂತ ಪ್ರಯತ್ನ, ಕಾನೂನು ಹೋರಾಟದಲ್ಲಿ ಗೆಲ್ಲುವುದಂದ್ರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಇದನ್ನ ಗೆಲುವು ಸಾಧಿಸಬೇಕು, ಜನತೆ ಮುಂದೆ ಈ ಪ್ರಕರಣದಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ ಅನ್ನೋದನ್ನ ಸಾಬೀತು ಮಾಡೋ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನೋದ್ರ ಕುರಿತಾಗಿ ಕೂಡ ಚರ್ಚೆ ಖಂಡಿತವಾಗಿಯೂ ಆಗಿರುತ್ತೆ. ಆ ದಿಶೆಯಲ್ಲಿ ಬೇಕಾದಂತಹ ಸಿದ್ಧತೆಯನ್ನ, ಕಾನೂನು ಹೋರಾಟಕ್ಕೆ ಬೇಕಾದಂತಹ ಸಿದ್ಧತೆಯನ್ನು ಕೂಡ ಅವ್ರು ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ವಿಶ್ವನಾಥ್.
ಧನ್ಯವಾದ ಜನಾರ್ದನ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.